ಕುಂಭಮೇಳ ಅಂದರೆ ನಮಗೆ ಗೊತ್ತೇ ಇಲ್ಲ. ಕುಂಭಮೇಳ ಅಂದ್ರೆ ಮಾಮೂಲಿ ಮೊಬೈಲಲ್ಲಿ ರೀಲ್ಸಲ್ಲಿ ಬರ್ತಿದ್ವಲ್ಲ, ಮಹಾ ಕುಂಭಮೇಳ 144 ವರ್ಷಕ್ಕೊಮ್ಮೆ ಬರುವಂಥದ್ದು ಅಂದರೆ ಆವಾಗ ನಡೆದಿತ್ತಲ್ಲ, ಅವರು ಯಾರೂ ಇಲ್ಲ, ಈಗ ಮುಂದೆ ಬರೋದಕ್ಕೂ ಯಾರೂ ಇರಲ್ಲ, ಈಗಿರುವಂಥವ್ರು ಅಂತೆಲ್ಲ ಮಾಮೂಲಿ ನಾವು ಮೊಬೈಲಲ್ಲೇ ನೋಡ್ತಿದ್ದು. ಕುಂಭಮೇಳ ಅಂತಂದರೆ ಅದು ಎಲ್ಲಿ, UP ಅಂತಂದರೆ ಎಲ್ಲೈತೆ, ಏನು ಎತ್ತ, ಏನಂದ್ರೆ ಏನೋ ಗೊತ್ತೇ ಇಲ್ಲ. ವೆಂಕಟೇಶಣ್ಣವರು ಸಡನ್ನಾಗಿ ಒಂದು ಸಲ ಕಾಲ್ ಮಾಡಿದ್ರು, ಹೋಗೋದು ಇನ್ನೊಂದು 3 ದಿನ ಅದೇ ಅಂತ ಅನ್ನುವಂಗೆ, ಕೆಂಪಣ್ಣ ಹಿಂಗೆ ಕಾಶಿಗೆ ಹೋಗ್ಬಿಡೋಣ, ಇದಕ್ಕೆ ಕುಂಭಮೇಳಕ್ಕೆ ಹೋಗ್ಬಿಡೋಣ, ಅಯೋಧ್ಯೆಗೆ ಹೋಗ್ಬಿಡೋಣ ಅಂದ್ಕೊಂಡು. ನಮಗೆ ಇಲ್ಲಿ ಕೆಲಸಗಳು ಆಲೇ ಕ್ಯೂರಿಂಗು ಸುಮಾರು ಒಂದು ಆಗಿತ್ತು, ಒಂದು 27 ದಿನ ಆಗಿತ್ತು. ಸರಿ ಅಣ್ಣ ಅಂತಂದು ಆಮೇಕೆ ರವಿ ಮದ್ದೂರವರು ಮತ್ತು ಹರೀಶಣ್ಣವರು, ಬಸವಣ್ಣ ಅವರು, ವೆಂಕಟೇಶಣ್ಣವರು, ನಾವು 5 ಜನ ಫಿಕ್ಸ್ ಆದೋ. ಸ್ಟಾರ್ಟಿಂಗಿಂದ ಹೇಳಬೇಕು ಅಂತಂದರೆ ಹೊಸ ಜಾಗ ಅಲ್ವಾ, ಹೋಗ್ಬೇಕಾದ್ರೆ ಏನೋ ಒಂಥರ ಖುಷಿ. ಎಲ್ಲರೂ ಟ್ರಿಪ್ ಹೋಗ್ಬೇಕಾದ್ರೆ ಏಕೆ ಅಂತಂದರೆ ಅಬ್ಬಬ್ಬ ಅಂದ್ರೆ ನಾನು ಇವತ್ತೆಲ್ಲ ಒಂದು ಗೋವಾಗೆ ಹೋಗಿದ್ದು, ಅದು ವೆಂಕಟೇಶಣ್ಣವ್ರು ಕರ್ಕೊಂಡೋಗಿದ್ದು, ಅದು 1000 ಕಿಲೋಮೀಟ್ರು, ಅದೇ ಲಾಸ್ಟು. ಅದಕ್ಕಿಂತ ಜಾಸ್ತಿ ಹೋಗೇ ಇಲ್ಲ ಬಿಡಿ. ಅದು ಬಿಟ್ಟರೆ ಇನ್ನು ಮಾಮೂಲಿ ಮೈಸೂರು, ನಾವು ಬೆಂಗಳೂರಲ್ಲಿ ಒಂದು 8 ವರ್ಷ ವರ್ಕ್ ಮಾಡ್ತಿದ್ದೆ, ಅದರಿಂದ ಬೆಂಗಳೂರು, ಇಲ್ಲಿ ಅಕ್ಕಪಕ್ಕ ಇಷ್ಟು ಮಾತ್ರ ಹೋಗ್ತಿದ್ದು. ಅದು ಲಾಂಗ್ ಜರ್ನಿ ಲೈಫಲ್ಲಿ ಫಸ್ಟು ಟೈಮು ಟೋಟಲಿ ಈ ಕಡೆಯಿಂದ ಆ ಕಡೆಯಿಂದ 4,500 ಕಿಲೋಮೀಟ್ರು ಟೋಟಲಿ ಹೋಗಿದ್ದು. ತುಂಬ ಅನುಭವ ಏಕ. ಅಲ್ಲಿ ಏನು ಗೊತ್ತಾ ಅಂತಂದರೆ ಹೋಗ್ಬೇಕಾದ್ರೆ ಕೆಲವರು ಎಲ್ಲ ಕಾರ್ ಮೇಲೆ ಹಾಕ್ಸ್ಕೊಬಿಟ್ಟಿದ್ರು. ಈಗ ಮೈಸೂರು ಟು ಪ್ರಯಾಗ್ರಾಜ್, ಹಿಂಗೆ ಮಂಡ್ಯ ಟು ಪ್ರಯಾಗ್ರಾಜ್, ಅದೇ ಥರ ನಾವು ಸ್ಟಾರ್ಟ್ ಮಾಡಿದ್ದು ವೀಡಿಯೋಸ್ನ ಮಾಗಡಿ ಟು ಪ್ರಯಾಗ್ರಾಜ್ ಅಂತಲೇ ಏಕ ಲಾಕ್ಸ್ ಮಾಡ್ಕೊಂಡೇ ಹೋಗಿದ್ದು. ಏಕೆಂತಂದರೆ ಈ ವೀಡಿಯೋಸ್ ಎಲ್ಲ ನನ್ನ ಮೊಬೈಲಲ್ಲಿ ಇರಲಿಲ್ಲ. ಈಗ ವೆಂಕಟೇಶಣ್ಣವ್ರ ಮೊಬೈಲಲ್ಲೇ ನಾವು ಎಲ್ಲ ಶೂಟ್ ಮಾಡಿಕೊಂಡು ಅವ್ರ ಮೊಬೈಲಲ್ಲೇ ನಾನು ಎಡಿಟ್ ಮಾಡಿಕೊಂಡು ಪೋಸ್ಟ್ ಮಾಡ್ತಿದ್ದು. ಟ್ರಾಫಿಕ್ಕು ಎಷ್ಟು ಜಾಮು ಅಂತಂದರೆ ಹೆಂಗಾಗುತ್ತೆ ಅಂತಂದರೆ, ಎಷ್ಟು ಕೋಟಿ ಜನ ಅಲ್ಲಿಗೆ ಹೋದರೂ ಕೂಡ ಜಾಗ ಐತೆ, ಆದರೆ ಹೋಗ್ಬೇಕಾದ್ರೆ ಒಂದೇ ರಸ್ತೆಗಳಲ್ಲಿ ಹೋಗ್ಬೇಕಲ್ಲ, ಅದರಿಂದ ಹೆವಿ ಟ್ರಾಫಿಕ್ಕು ಜಾಮ್ ಆಗೋದು. ಅಂದರೆ ನಮಗೆ ತಿಳಿದಿರೋ ಮಟ್ಟಕ್ಕೆ ಹೇಳಬೇಕು ಅಂತಂದರೆ ಸುಮಾರು 7,500 ಕೋಟಿ ಏನೋ ಖರ್ಚು ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬಂದದ್ದು. ಅದೆಷ್ಟು ಖರ್ಚು ಮಾಡಿದ್ದಾರೆ ಅಂತ ಟೋಟಲಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಷ್ಟು ಆಶ್ಚರ್ಯ ಆಗುತ್ತೆ ಅಂತಂದರೆ, ಕಬ್ಬಣ ಹಾಸಿದ್ದಾರೆ ಪೂರ್ತಿ. ನೀವು ಅಬ್ಸರ್ವ್ ಮಾಡ್ಬೋದು ಈ ವಿಡಿಯೋದಲ್ಲಿ ಬೇಕಾದ್ರೆ, ನೆಲಕ್ಕೆ ಓಡಾಡೋ ಜಾಗಕ್ಕೆ ಪೂರ್ತಿ ಕಬ್ಬಣ ಹಾಸಿದ್ದಾರೆ. 10,000 ಎಕರೆ ಮಾಮೂಲಿ ಜಾಗ ಆದರೆ, ಅದಲ್ಲದೆ ಗಂಗಾ ನದಿ ಐತಲ್ಲ, ಇಡೀ KRS, ನಮ್ಮ ಏನು KRS ಐತೆ ಅದಕ್ಕಿಂತ ದೊಡ್ಡದು ಅಷ್ಟು ಅಗಳಕ್ಕೆಲ್ಲ ಪೂರ್ತಿ ಅದಕ್ಕೂ ಅದನ್ನು ಆವರಿಸ್ಕೊಂಡಿರೋದು. ಇನ್ನು ಅದು ಎಷ್ಟು ಸಾವಿರ ಎಕರೆ ಬರುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಎಷ್ಟೇ ಜನ ಹೋಗಲಿ, ಯಾರೇ ಹೋಗಲಿ, ಒಂದು ಹೇಳ್ತೀನಿ, ಅದು ಟೋಟಲ್ ಒಂದು 20,000 ಎಕರೆ ಅಂತ ಅಂದ್ಕೊಳ್ಳಿ. 20,000 ಎಕರೆಯಲ್ಲಿ ಹಬ್ಬ ಹಬ್ಬ ಅಂತಂದ್ರೆ ಏನಾಗುತ್ತೆ ಅಂತಂದರೆ, ಹೋಯ್ತಾ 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 ಈ ಟ್ರಾಫಿಕ್ ಜಾಮು ಇಲ್ಲೆಲ್ಲ. ಈಗ ನಾವು ಚೇರ್ ಮೇಲೆ ಹೆಂಗೆ ಕೂತ್ಕೋತೀವೋ ಹಂಗೇ ಕೂತಿರ್ತೀವ, ಹಂಗೆ ನಿದ್ದೆನೂ ಹಂಗೆ ಮಾಡಬೇಕು, ಹಂಗೆ ಕೂತಿರ್ಬೇಕು. ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಂದು ಲಾಡ್ಜಲ್ಲಿ ರೂಮ್ ಮಾಡಿದ್ದು. ಅದಾದಮೇಲೆ ನಾವೇ ಏನು ತರಕಾರಿ ಎಲ್ಲ ತಗೊಂಡೋಗಿದ್ದೋ ಅಡುಗೆ ಮಾಡಿಕೊಂಡು. ಹೋಟ್ಲಿಗೆ ಹೋದರೆ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರು. ನಾವೇ ಅಡುಗೆ ಮಾಡ್ಕೋತೀವಿ ಅಂತಂದರೆ ಕರೆಕ್ಟಾಗಿ ಎಲ್ಲ ಸೌಲಭ್ಯ ಇರೋ ಕಡೆ ಗಾಡಿ ಹಾಕಿ ಪ್ರತಿಯೊಂದು ತರಕಾರಿ ಹೆಚ್ಕೊಂಡು ಅಡುಗೆ ಮಾಡಿಕೊಂಡು ನಾವೇ ಹೋಗ್ತೀವಿ ಅಂದರೆ 2 ಅವರ್ಸು ನಮ್ಮದು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ಅದರಿಂದ ಲೇಟಾಗುತ್ತೆ. ಹೋಟ್ಲ್ ತಿನ್ಕೊ ಹೋಗ್ತೀನಿ ಅಂತಂದರೆ ಅಲ್ಲಿ ಜಾಸ್ತಿ. ಇಲ್ಲಿ 30 ರೂಪಾಯಿ ಇರುವಂಥ ಒಂದು ಅನ್ನ ಅಲ್ಲಿ 80 ರೂಪಾಯಿ. ವೈಟ್ ರೈಸು, ಪ್ಲೈನ್ ರೈಸು 80 ರೂಪಾಯಿ. ಅಲ್ಲಿ ಊಟ ಕಾಸ್ಟ್ಲಿ ಇರುತ್ತೆ. ಆಮೇಲೆ ಈಗ 10,000 ಎಕರೆ, 20,000 ಎಕರೆನೇ ಆಗಿರಲಿ, ಹೆಂಗಾಗುತ್ತೆ ಅಂತಂದರೆ ಗಾಡಿಯಿಂದ ಗಾಡಿ, ಗಾಡಿಯಿಂದ ಗಾಡಿ, ಗಾಡಿಯಿಂದ ಗಾಡಿ ಶಿಫ್ಟು ಆಗಿ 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 ಕಾಲು ನೋವು ಹತ್ಕೊಬಿಟ್ಟಿರ್ತವೆ. ಸಿಕ್ಕಾಪಟ್ಟೆ ಕಷ್ಟ ಐತೆ ಮಾತ್ರ. ಆ ಕಡೆಯಿಂದ ಬರೋರು ಪ್ರತಿ ಆಲ್ಮೋಸ್ಟ್ ಆಲ್ 90% ನೆಗಡಿ ಕೆಮ್ಮಲಲ್ಲೇ ಬರೋದು. ಆಮೇಲೆ ಕಾಶಿ ವೀಡಿಯೋಸು ಮಾಡೋಕ್ಕಾಗಲಿಲ್ಲ. ಕಾಶಿದಲ್ಲಿ ಅಯೋಧ್ಯೆದು ಮಾಡಿದ್ದೀನಿ, ಅದು ವೀಡಿಯೋಸು ಬಂದಿಲ್ಲ, ಸಾರಿ, ಇರಲಿ. ಅಯೋಧ್ಯೆದು ಆಗಲೇ ಹಾಕಿದೆ ನಿಮಗೆ. ಇದು ಬಂದು ರಾಮೋಜಿರಾವ್ ಫಿಲಿಮ್ ಸಿಟಿ. ಹೆಂಗೆ ಮಾಡಿದ್ದಾರೆ ಅಂದರೆ ವರ್ಲ್ಡ್ ರೆಕಾರ್ಡು, ಗಿನ್ನಿಸ್ ದಾಖಲೆಯಲ್ಲಿ ಅಲ್ಲೇ ಹಾಕಿದ್ದಾರೆ. ಗಿನ್ನಿಸ್ ದಾಖಲೆ ಅಂತ ಇದು. ಏಕೆಂತಂದರೆ 1,500ನ 1700 ಎಕರೆಲೋ ಈ ಥರ ಮನೆಗಳು ಪ್ರತಿಯೊಂದು ಇಂಥದ್ದು ಐತೆ ಇಂಥದ್ದು ಇಲ್ಲ ಅನ್ನುವಂಗಿಲ್ಲ. ಇಡೀ ಒಂದು ಬೆಂಗಳೂರ ಹೆಂಗೆ ನಿರ್ಮಾಣ ಮಾಡ್ತಾರೋ ಪ್ರತಿಯೊಂದನ್ನು ನಿರ್ಮಾಣ, ಸೆಂಟ್ರಲ್ ಜೈಲಿಂದ ಹಿಡ್ದು ಒಂದು ಬಿಲ್ಡಿಂಗ್ಗಳು ಬೇರೆ ದೇಶ ಯಾವ ಥರ ಇರ್ತದೋ ಆ ಥರ ಪ್ರತಿಯೊಂದು ಎಲ್ಲ ಶೂಟಿಂಗೋಸ್ಕರನೇ, ಪ್ರತಿಯೊಂದು ಶೂಟಿಂಗೋಸ್ಕರನೇ. ಅಂದರೆ ದೊಡ್ಡ ದೊಡ್ಡ ಮೂವಿಗಳು ಏನು ಇಲ್ಲಿ ಶೂಟ್ ಆಗವ ಪ್ರತಿಯೊಂದನ್ನು ಅವರು ಅವ್ರದ್ದೇ ಆದ ಒಂದು ಈ ಥರ ಬಸ್ ಥರ ಅವೆ, ಅದರಲ್ಲಿ ಕೂರಿಸ್ಕೊಂಡು ಇಲ್ಲಿ ಇಂಥ ಸಿನಿಮಾ ನಡೆದೈತೆ, ಇಂಥ ಸಿನಿಮಾ ಇಲ್ಲಿ ಸಾಂಗ್ ಶೂಟ್ ಆಗೈತೆ, ಫೈಟ್ ಶೂಟ್ ಆಗೈತೆ, KGF ಆಗಿರ್ಬೋದು, ಬಾಹುಬಲಿದಂತೂ ಅಯ್ಯೋ ಸಖತ್ತಾಗೈತೆ ಮಾತ್ರ. ಪ್ರತಿಯೊಂದು ಸಿನಿಮಾನು ಯಾವ್ಯಾವ್ದು ಶೂಟಿಂಗ್ ನಡೆದೈತೋ ಎಲ್ಲ ಅವರೇ ಹೇಳ್ತಾರೆ. ಇದೆ ಸೆಂಟ್ರಲ್ ಜೈಲು, ಕೈದಿಗಳು ಕೂಡಾಕಿರೋದು ನೋಡಿ, ಇಲ್ಲಿ ಹೆಂಗೆ ಬಡ್ಕತಾ ಇರ್ತಾರೆ, ಸಖತ್ತಾಗೈತೆ ಮಾತ್ರ. ರಿಯಲಾಗಿ ನೋಡಬೇಕು, ಭಯಂಕರವಾಗೈತೆ. ಪ್ರತಿಯೊಂದು ಸೌಲಭ್ಯನೂ ಐತೆ, ತುಂಬ ಚೆನ್ನಾಗಿತ್ತು. ಆದರೆ ಇನ್ನೂ ನೆಗಡಿ ಕೆಮ್ಮಲು ಸಿಕ್ಕಾಪಟ್ಟೆ ಐತೆ, ನೆಗಡಿ ಕೆಮ್ಮಲು ಹೋಗಿಲ್ಲ, ಇನ್ನೂ ಒಂದು ವಾರ ಬೇಕು ಅನ್ಕೋತೀನಿ ನೆಗಡಿ ಕೆಮ್ಮಲು ಹೋಗೋಕ್ಕೆ. ಒಟ್ನಲ್ಲಿ ಚೆನ್ನಾಗಿತ್ತು. ಎಷ್ಟು ಅಷ್ಟೊಂದು ಕೋಟ್ಯಾಂತರ ಜನ ಹೋಗುವಂಥ ಒಂದು ಸ್ಥಳಕ್ಕೆ ನಾವು ಹೋಗಿ ಬಂದದ್ದು ನಮಗೂ ಒಂಥರ ಖುಷಿ. ಏಕೆಂತಂದರೆ ಅವು ಸುಮ್ಮ ಸುಮ್ಮನೆ ಹುಡುಗಾಟದ ಮಾತಲ್ಲ, ಯಾವಾಗ ಬೇಕಂದ್ರೆ ಅವಾಗ ಹೋಗಿ ಬರೋಕ್ಕೂ. Thank you, ಧನ್ಯವಾದಗಳು ನಿಮ್ಮೆಲ್ಲರಿಗೂ.